ನಿನ್ನೆ ವಿಡಿಯೋ ನೋಡಿ ಭಾಳ ಮಂದಿ ಸಪೋರ್ಟ್ ಮಾಡಿದ್ರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ಇರಲಿ. ನಿನ್ನೆ ವಿಡಿಯೋನೇ ಇದೆ ಮುಂದುವರೆದ ಭಾಗ. ಇವತ್ತಿನ ವ್ಲಾಗಲ್ಲಿ ನಾನು ಏನೆಲ್ಲ ತೋರಿಸ್ತೇನೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಕೈತಿ. ನಾವು ಹೊಲಕ್ಕೆ ಹೋಗಿದ್ವಿ, ಆ ಹೊಲದಿಂದ ಈಗ ಮನೆಗೆ ಬರಾಕತ್ತೀವಿ. ಇಲ್ಲಿ ಕೆಳಗೇನು ಕಾಣಿಸ್ತಿದ್ದಲ್ಲ ಅದು ದೊಡ್ಡ ಕೊಳ್ಳ ಐತೆ ಅಲ್ಲಿ ಮುಂದೆ. ನಾವು ಅಲ್ಲೆಲ್ಲ ಮೊದಲು ಜಳಕ ಮಾಡಕತ್ತಿ ಹೋಗ್ತಿದ್ವಿ ನಾವು ಸಣ್ಣವರಿದ್ದಾಗ. ಇದಕ್ಕೆ ಹಾದಿ ಅಲ್ಲಿ ನಮ್ಮ ಹೊಲದಿಂದ ಬರ್ತೀವಲ್ಲ ಆ ಕಡೆಯಿಂದ ಹಾದಿ ಐತೆ ಅಂತ ಅನಿಸ್ತೈತಿ. ನಾನು ಮರ್ತೀನಿ, ಯಾಕಂದ್ರೆ ಹದಿನೆಂಟು ಹತ್ತೊಂಬತ್ತು ವರ್ಷದ ಹಿಂದ್ಗಡೆ ಎಲ್ಲ ಒಂದು ಸಲನೂ ಹೋಗಿಲ್ಲ ನನ್ನ ಮದುವೆ ಆದಿಂದ. ಯಾವಾಗಲಾದರೂ ಹೋಗೋಕೆ ಟ್ರೈ ಮಾಡ್ತೇನೆ. ನಾನು ಹೇಳಿದ್ದೆಲ್ಲ ಪ್ಲೇಸ್ ಭಾಳ ಅಂದ್ರೆ ಭಾಳ ಚಂದ ಐತಿಲ್ಲ, ಯಾರಾದರೂ ಹೋಗ್ಕೆನ್ನೋರ ಹೋಗಿ ಬರ್ಬೋದು ಈಗ ಆರಾಮ್ಸೆ. ಇನ್ನೂ ಭಾಳ ಜೋರು ಮಳೆ ಆದಾಗ ಗುಡ್ಡ ತುಂಬ ಫುಲ್ಲು ಎಲ್ಲ ಜರಿ ಸಣ್ಣ ಮಿನಿ ಫಾಲ್ಸ್ ಎಲ್ಲ ಹರಿತಿರ್ತಾವೆ. ಅದನ್ನ ನೋಡೋದನ್ನ ಒಂದು ಖುಷಿ. ಶಾಲಿನಿ ಪಿಂಕಿ ಅನ್ನೋರು ಕಮೆಂಟ್ ಹಾಕಿದ್ರು, ಎಂಥ ಪ್ಲೇಸ್ ಅಲ್ರಿ ಹೊಲದಾಗ ಇರೋದು, ಹೊಲದಾಗ ಮನೆ, ಊಟ, ಗಾಳಿ, ಸ್ವಚ್ಛವಾದ ಗಾಳಿ, ಕರೇನ ಅಂತಲ್ಲೆಲ್ಲ ಜೀವನ ಮಾಡೋಕೆ ಪುಣ್ಯ ಮಾಡಿರ್ಬೇಕಂತೇಳಿ. ಹೌದು, ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ಈಗ ಪರ್ಸ್ನಲ್ ಪರ್ಸ್ನಲ್ ಹೆಂಗಂತಂದ್ರೆ ನಾವು ಇಲ್ಲೇ ಹೊಲದಾಗನೇ ಇರೋದಲ್ಲ, ಇಲ್ಲೆಲ್ಲ ಇರಾಕ ಸ್ವರ್ಗ ಅಂತ ಅನಿಸ್ತೈತಿ. ಪ್ರತಿ ಸೆಕೆಂಡನ್ನು ಖುಷಿ ಅಂತ ಅನಿಸ್ತೈತಿ. ನಾವಿಲ್ಲಿ ಬ ಹೋಗೋ ಮುಂದೆನೂ ತೋರ್ಸಿದ್ದು ನಾನು ಸಣ್ಣ ಮಿನಿ ಫಾಲ್ಸ್, ಈಗ ತೋರ್ಸೀನಿ ನೋಡಿ ಮಿನಿ ಫಾಲ್. ನಾನು ಹೇಳಿನಲ್ಲ ಇಲ್ಲಿನ ಹಾದಿ, ಹಾಂ ಇಲ್ಲಿ ಬೈಕ್ ತರಬೇರಲ್ಲ, ಇಲ್ಲಿ ಅಲ್ಲೆಲ್ಲ ಫುಲ್ ಎಲ್ಲ ಸೀತಾಫಲ ಗಿಡಗಳಿದ್ದು. ಹಾಂ ಈ ಹುಣ್ಚಿ ಗಿಡದ ಕೆಳಗಡೆನ ಇಲ್ಲಿನ ಹಾದು ನಾವು ಹೊಕ್ಕಿದ್ವಿ. ಫುಲ್ ಅಪ್ಪು ಗುಡ್ಡ, ಅದನ್ನು ಹತ್ತಿನ ಹೋಗ್ಬೇಕು ನಾವು. ಗುಡ್ಡ ಅಷ್ಟು ಇದಿಲ್ಲ, ಅಂದ್ರೆ ಗುಡ್ಡ ಎತ್ತರ ಐತಿ, ಭಾಳ ದೂರ ಏನು ನಡ್ಕೊಂತ ಹೋಗ್ಬೇಕಾಗಿಲ್ಲ. ಅದನ್ನ ಅಷ್ಟನ್ನು ಹೋಗ್ಬೇಕಾದ್ರೆ ರಗಡ್ ರಗಡ್ ಆಕ್ಕಿತ್ತು ನಮಗೆ. ಯಾಕಂದ್ರೆ ತಲೆ ಮ್ಯಾಗ ಬುತ್ತಿ ಗಂಟತಿ ಹಿಂಗೆ ಹೊತ್ಕೊಂಡು ಏನಾದರೂ ಕೈಯಾಗ ಚೀಲ ಅದು ಇದು ಹಿಂಗೆ ಕುಡುಗೋಲು ಕುರುಬಿ ಹಿಂಗೆ ಏನಾರ ಹಿಡ್ಕೊಂಡು ಹೋಗಬೇಕಲ್ಲ ಹೊಲ್ದಾಗ ಕೆಲಸ ಅತಿ ಮಾಡಕ್ಕೆ ಅವ್ರು ಹೋಗ್ತಿರ್ತಾರೆ, ಅವ್ರ ಕೂಡ ಹೋಗ್ತಿದ್ವಿ. ಆದರೆ ಈಗ ಆ ಟೆನ್ಷನ್ ಇಲ್ಲ ಅಂತಂದ್ರೂ ಅಲ್ಲಿ ರೋಡ್ ಆಗೈತೆ ಅಂತಂದ್ರೂ ಇಲ್ಲಿಕ್ಕಿಂತ ಭಾಳ ಕಷ್ಟ ಅಂತ ಅನಿಸ್ತೈತಿ. ಗಾಡಿ ತೊಗೊಂಡು ಹೋಗ್ತಾರಲ್ಲ, ಹಂಗಾಗಿ ಏನು ಕಷ್ಟ ಅಂತ ಅನ್ಸಂಗಿಲ್ಲ.
ನಾವು ಹಾಲು ಎರಕ್ಕೆ ಈಗ ಹೊಂಟಿವಿ ನೋಡ್ರಿ. ಹೊಲಕ್ಕೆ ಹೋಗಿ ಬರೋದು ಲೇಟ್ ಆತ, ಹಾಗಾಗಿ ಈಗ ಹೊಂಟೇವಿ. ನಮ್ಮ ದೇವಿ ಔಟ್ಫಿಟ್ ನೋಡ್ರಿ. ನಾನು ಸೀರೆ ಉಡ್ತೀನಿ ಹೆಂಗಾರ ಹೆಂಗಾರ ಅವಸರದಾಗ.
ಚಪ್ಪಲ್ ಬೇಡ.
ಚಪ್ಪಲ್ ಬೇಡ. ನಮ್ಮ ಲಕ್ಷ್ಮಿ ಬರ್ತಾ. ಇಲ್ಲೆಲ್ಲರೂ ಹೋಗಿ ಹಾಲು ಎರ್ಕೊಂಬಂದಾರ. ಲಕ್ಷ್ಮಿ ಬಾ.
ಹೋಗಿ ಬಂದಿರ ನೀವು? ಹಾಂ, ಸೀರೆ ಯಾರ್ದ ಹಿಡ್ಕೊಂಬ್ಯಾಕ?
ಸಸಿ ಇದ್ರ ಕೊಡ ಯಾಡ ಸಂಜೆ.
ನಾವ್ ಇಲ್ಲಿ ಮಂದಿ ಕಡಿಸ್ಕೊಂಡ.
ಇರ್ಲಿ ಬರ್ರಿ, ಮಂದಿ ಅಂತಲ್ಲಿ ಇಸ್ಕೊಂಡ್ ದೇವ್ರಿಗೆ ಹರ್ಸಿದ್ರೆ ಏನಾಗೋದು?
ಕದ ಹಾಕ್ತೀನ, ನೀನು ಬರ್ತೀಯ?
ನಮ್ಮ ಹಾಕಿದ್ದ ಇದು ಆಗಿಲ್ಲ, ಬರ್ದಿಲ್ಲ.
ನಾವು ಹಾಕಿಲ್ಲ, ಕದ ಹಾಕಿ ಹೋಗಿ ನಮ್ಮನಿ ಇಲ್ಲಿ ಹಾಕ್ಲು ಹಾಗ ಹಂಗ ಕದ ಹಾಕಿ ಚಿಲ್ಕ.
ಕೀಲೆ ಹಾಕಂಗಿಲ್ಲ ಈ ಕಡೆ ಇವ್ರು.
ಚಿಲ್ಕ ಹಾಕ.
ಎಲ್ಲರೂ ಹೋಗಿ ಬಂದಿದ್ದು, ನಾವು ಈಗ ಹೊಂಟೇವಿ.
ನನ್ನ ತವ್ರ ಮನೆಯಲ್ಲಿ ಇಲ್ಲೇ ಹಾಲು ಎರಿತಾರಲ್ಲ, ಇಲ್ಲಿ ನಮ್ಮೂರ ಗ್ರಾಮ ದೇವರ ದೇವಸ್ಥಾನ ಐತಲ್ಲ, ಈ ದೇವಸ್ಥಾನದಲ್ಲಿ ನಾಗಮೂರ್ತಿನ ಪ್ರತಿಷ್ಠಾಪನೆ ಮಾಡ್ಯಾರ. ಇಡೀ ಊರಾಗಿನ ಮಂದಿ ಎಲ್ಲರೂ ಹೋಗಿ ಅಲ್ಲೇ ಹಾಲು ಎರಿತಾರ. ಇದು ಮೊದಲಿಂದನೂ ಮಾಡ್ಕೊಂಬಂದಿರೋಂಥ ಸಂಪ್ರದಾಯ. ಈಗ ನಾವು ಹುತ್ತಕ್ಕತ್ತಿ ಹಾಲು ಹಾಕ್ತೇವಲ್ಲ, ಹುತ್ತಕ್ಕಾಗ ಹುತ್ತಕ್ಕಾಗಲಿ ಮತ್ತು ನಾಗಮೂರ್ತಿಗಾಗಲಿ, ಅದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅಭಿಷೇಕ ಮಾಡಿಸಿ ಏನು ಎಲ್ಲ ಶಾಸ್ತ್ರ ಸಂಪ್ರದಾಯಬದ್ಧವಾಗಿ ಏನು ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ಆ ಥರದ ನಾಗಕಲ್ಲಿಗೆ ನಾವು ಹಾಲು ಎರಿಬೇಕಂತ ಅಂದಾಗ ಅದು ಫಲ ದೊರೀತೈತಂತ. ಅಂದ್ರೆ ನಮ್ಮಲ್ಲೇನೋ ದೋಷ ಇದ್ರೂ ಹೊಕ್ಕೈತಂತ ಹೇಳ್ತಾರೆ. ಈಗ ನಾನಿಲ್ಲಿ ಈ ವರ್ಷ ನನ್ನ ಮದುವೆ ಆದಿಂದ ಭಾಳ ವರ್ಷದ ನಂತರ ಅಂತ ಅನ್ನಿಸ್ತೈತಿ. ಯಾಕಂದ್ರೆ ನಂಗೆ ನೆನಪನೇ ಇಲ್ಲ, ಒಂದು ಏಳೆಂಟು ಹತ್ತು ವರ್ಷ ಆತಂತ ಅನ್ನಿಸ್ತೈತೇನೋ ಮೋಸ್ಟ್ಲಿ. ಪಂಚಮಿಗೆ ನಾನು ಬಂದಿರ್ಕೇನೆ ಇಲ್ಲ. ಕೂಡಿದ್ದಾಗಷ್ಟು ಬಂದಿದ್ವೇನೋ, ಬೇರೆ ಆದಿಂದ ಒನ್ ಟೈಮ್ ಏನಾರು ಬಂದಿರ್ಬೋದು ಅಥವಾ ಬಂದೇನೇ ಇಲ್ಲೇನೋ ಗೊತ್ತಿಲ್ಲ. ಹಾಗಾಗಿ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಿ ಭಾಳ ವರ್ಷದ ನಂತರ ತವ್ರ ಮನೆಗೆ ಅಂಥೇಳಿ. ಅಂದ್ರೆ ಭಾಳ ವರ್ಷದ ನಂತರ ತವ್ರ ಮನೆಗೆ ಅಂತಂದ್ರೆ ಪಂಚಮಿಗೆ ಬಂದಿರೋದು ನಾನು ಭಾಳ ವರ್ಷದ ನಂತರ. ತವ್ರ ಮನೆಗೆ ಹೋಗ್ತಿರ್ತೇನೆ, <laughs> ವೆಂಕಟೇಶ ಸುಮ್ಮೀರ, ತವ್ರ ಮನೆಗೆ ಹೋಗ್ತಿರ್ತೇನೆ, ಬರ್ತಿರ್ತೇನೆ. ಈಗ ನಾವಿಲ್ಲೇ ದೇವಸ್ಥಾನಕ್ಕೆ ಬಂದೀವಲ್ಲ, ದೇವಸ್ಥಾನಕ್ಕೆ ಬಂದಿಂದ ಗರ್ಭಗುಡಿನ ನಾವು ಒಂದು ಒಂದು ರೌಂಡ್ ಹಿಂಗೆ ಸುತ್ತ ಹಾಕಿ ಇಲ್ಲಿ ಮುಂದೆ ಏನೈತಲ್ಲ ಇಲ್ಲೇ ನಾ ನಾಗಕಲ್ಲನ್ನು ಪ್ರತಿಷ್ಠಾಪನೆ ಮಾಡ್ಯಾರ, ನಾಗಮೂರ್ತಿನ ಪ್ರತಿಷ್ಠಾಪನೆ ಮಾಡ್ಯಾರ. ಮತ್ತು ಇಲ್ಲಿ ಈಚೆ ಕಡೆ ಬನ್ನಿ ಕಟ್ಟೆ ಐತಲ್ಲ, ಇಲ್ಲಿ ಬನ್ನಿ ಗಿಡ ಐತೆ ನೋಡ್ರಿ. ಬನ್ನಿ ಗಿಡ ಅಲ್ಲಿ ಮೊದಲು ಕಟ್ಟಿರಲಿಲ್ಲ, ಈಗ ಎಷ್ಟು ವರ್ಷ ಆತೇನೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಬರೋದೇ ಯಾವಾಗಲಾದ್ರೂ ಒಮ್ಮೊಮ್ಮೆಲ್ಲ, ಹಾಗಾಗಿ ನನಗೇನು ಅಷ್ಟು ಕ್ಲಿಯರಾಗಿ ಗೊತ್ತಿರಂಗಿಲ್ಲ. ಈಗ ಮಹಾನವಮಿ ಟೈಮಲ್ಲಿ ಪೂಜೆ ಮಾಡ್ತಾರಲ್ಲ, ಈಗೆಲ್ಲ ಹೆಣ್ಮಕ್ಳನ್ನು ಪೂಜೆ ಮಾಡ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ಆ ಪೂಜೆ ಈ ಪೂಜೆ ಯಾವ ಪೂಜೆನೂ ಇರ್ತಿರ್ಕಿಲ್ಲ, ಅಷ್ಟೊಂದು ಫಾಲೋ ಮಾಡ್ತಿರ್ಕಿಲ್ಲ ಹಳ್ಳಿಗಳಲ್ಲಿ. ಯಾಕಂತಂದ್ರೆ ದಿನನಿತ್ಯದ ಕೆಲಸ, ಹೊಲದ ಕೆಲಸ ಇದು ದೊಡ್ಡ ಕಷ್ಟ ಅಂತ ಅನಿಸ್ತಿತ್ತು. ಕಷ್ಟ ಅಂತ ಅನಿಸ್ತಿತ್ತು ಅಂತಂದ್ರೆ ಅವಾಗೆಲ್ಲ ಅಷ್ಟೊಂದೇನು ಟೆಕ್ನಾಲಜಿ ಮುಂದುವರ್ದಿರ್ಕಿಲ್ಲಲ್ಲ, ಅದು ಇದು ಅಂಥೇಳಿ. ಈಗ ಹೊಲದ ಕೆಲಸ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟೆಲ್ಲ ಈಸಿ ಅಂತ ಅನ್ನಿಸ್ತಾವೆ. ಬಟ್ ನಾವು ಸಣ್ಣವರಿದ್ದಾಗೆಲ್ಲ ಸಿಕ್ಕಾಪಟ್ಟೆ ಕಷ್ಟದ ಕಷ್ಟ ಅಂತ ಕಷ್ಟದ ಕಾಲನೇ ಇತ್ತು ಅವಾಗ, ಇಲ್ಲ ಅಂತಲ್ಲ. ಈಗ ನಾವಿಲ್ಲೇ ಬಂದೀವಲ್ಲ ದೇವಸ್ಥಾನಕ್ಕೆ, ದೇವಸ್ಥಾನಕ್ಕೆ ಬಂದಿಂದ ಮನ್ಯಾಗ ಏನೇನು ನೈವೇದ್ಯ ಮಾಡ್ಕೊಂಬಂದಿರ್ತೀವಿ, ಹಾಲು ಎರ್ಯಾಕ ಏನೇನು ಬೇಕಲ್ಲ ಎಲ್ಲನೂ ಅವನ್ನ ಅಲ್ಲೇ ಕಟ್ಟೆ ಮ್ಯಾಗಿಟ್ಟು ತೊಗೊಂಡು ಇನ್ನು ನೆಕ್ಸ್ಟ್ ಹಾಲು ಎರಿತೇವೆ.
ಇಲ್ಲಿ ಯಾವ ಥರ ಮಾಡ್ತೀವಿ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಕೈತಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ವಿಡಿಯೋ ಇಷ್ಟ ಆದರೆ ಅವರು ನೋಡಿ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಹೆಂಗಂತಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯನ ಫಾಲೋ ಮಾಡ್ತಾರೆ. ಈಗ ಉತ್ತರ ಕರ್ನಾಟಕದ ಕಡೆ ಉತ್ತರ ಕರ್ನಾಟಕದ ಕಡೆ ಒಂದು ಒಂಥರ ಆದ್ರೆ ದಕ್ಷಿಣ ಕನ್ನಡದ ಕಡೆ ಒಂಥರ ಏನೋ ಪೂಜೆನ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಈಗ ಬೆಳ್ಳಿ ಮೂರ್ತಿನಾಗಲಿ, ಕಂಚು, ತಾಮ್ರ ಈ ಥರದ ಮೂರ್ತಿನ ಅಥವಾ ಕಲ್ಲಿಂದ ನಾಗಮೂರ್ತಿನ ತೊಗೊಂಬಂದು ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ತಾರೆ. ಈಗ ದಕ್ಷಿಣ ಕನ್ನಡದ ಕಡೆ ಐತಿ ನನಗೆ ಗೊತ್ತಿರೋ ಪ್ರಕಾರ ಅಂದ್ರೆ ನನ್ನ ಕೆಲವೊಂದಿಷ್ಟು ಸಬ್ಸ್ಕ್ರೈಬರ್ ಹೇಳಿರೋ ಪ್ರಕಾರ ಎಲ್ಲ ಹಿಂಗೆ ಮನೆಯೊಳಗೆಲ್ಲ ಮೂರ್ತಿನ ತಂದಿಡಂಗಿಲ್ಲ ಮತ್ತು ಹೆಣ್ಮಕ್ಳವನ್ನು ಮುಟ್ಟಂಗಿಲ್ಲ, ಮಡಿ ಮೈಲಿಗೆ ಭಾಳ ಬೇಕಂತ ಹೇಳ ಹೇಳ್ತಾರೆ. ಆದ್ರೆ ನಾನು ಹೇಳಿದ್ನಲ್ಲ, ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯನ ಮೊದಲಿಂದ ಹೆಂಗೆ ಹಿರಿಯರು ಫಾಲೋ ಮಾಡ್ಕೊಂಬಂದಿರ್ತಾರಲ್ಲ, ನಾವು ಹಂಗೆ ಫಾಲೋ ಮಾಡ್ಕೊಂಡು ಹೋಗ್ತಿರ್ತೇವೆ. ಯಾಕಂದ್ರೆ ನಮ್ಮ ಕಡೆ ಮಾಡುವಂಥ ಆಚರಣೆಗಳು ಬೇರೆ ಕಡೆದವ್ರಿಗೆ ಗೊತ್ತಿರಂಗಿಲ್ಲ, ಆ ಕಡೆ ಮಾಡುವಂಥ ಆಚರಣೆಗಳು ನಮ್ಗೆ ಗೊತ್ತಿರಂಗಿಲ್ಲ. ಹಾಗಾಗಿ ಅವರವರ ಮಾಡುವಂಥ ಆಚರಣೆಗಳಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕಾಕೈತಿ. ಕೆಲವರೆಲ್ಲ ನೆಗೆಟಿವ್ ಆಗೈತಿ ಎಲ್ಲ ಮಾತಾಡ್ತಿರ್ತಾರಲ್ಲ, ಹಾಗಾಗಿ. ಮತ್ತು ಇವತ್ತಿನ ನನ್ನ ಔಟ್ಫಿಟ್ ಹೆಂಗಿತ್ತಂತ ಹೇಳ್ರಿ, ಮತ್ತು ನನ್ನ ಸೀರೆ ಹೆಂಗಾಗಿತ್ತಂತ ಹೇಳ್ರಿ. ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿರೋದು, ಅದಿನ್ನೂ ಕಂಪ್ಲೀಟಾಗಿ ಮುಗ್ದಿಲ್ಲ. ನಾನು ಏನು ಮಾಡ್ತೇನೆಂದ್ರೆ ಅರ್ಧ ಹೊಲದು ಹಂಗೆ ಸುಮ್ಮ ಬಿಟ್ಬಿಟ್ಟಿರ್ತೇನೆ. ಹಿಂಗೆ ಅವಸರ್ಲೆ ಊರಿಗೆ ಹೋಗ್ತಿರ್ತೀನಲ್ಲ, ಆವಾಗ ನೆನಪಾಕ ನನಗೆ ಅಲ್ಲಿವರೆಗೂ ನೆನಪನ ಆಗಂಗಿಲ್ಲ. ಅದಕ್ಕೆ ಲೇಸ್ ಹಚ್ಚಬೇಕು, ಡಿಸೈನ್ ಮಾಡಬೇಕು ಅಂತ ಏನೇನೋ ಅಂದ್ಕೊಂಡಿದ್ನಿ, ಅದು ಯಾವುದೂ ಆಗ್ಲೇ ಇಲ್ಲ. ಕೊನೆಗೂ ಹಂಗೆ ಈಗ ಊರಿಗೆ ಬರೋದಾತಲ್ಲ, ಅದನ್ನ ಉಟ್ಕೊಂಡ್ ಬಂದ್ರೆ ಆತು ಅಂಥೇಳಿ ಬಂದೀವಿ. ಈಗಲೇ ಬೇರೆ ನಾನು ಹೇಳಿದ್ನಲ್ಲ, ಆ ಊರಾಗಿನ ಎಲ್ಲರೂ ಅಲ್ಲೇ ಹಾಲು ಎರಿತಾರೆ. ಬೇರೆದವ್ರು ಹಾಲು ಎರಿಯಾಕತ್ತಿದ್ರು. ಯಾರ್ದೋ ಕೈಯಾಗ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದೆ, ನಮ್ಮ ದೇವಿ ಕೈಯಾಗ ಅಂತ ಅನಿಸ್ತೈತಿ. ವಿಡಿಯೋ ಅಷ್ಟೊಂದು ನೀಟಾಗಿ ಕ್ಲಿಯರಾಗಿ ಮಾಡಿಲ್ಲ. ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಹೇಳಿದ್ನಲ್ಲ, ಅಲ್ಲಿ ಏನು ಮಾಡ್ಯಾರ ಅಂತಂದ್ರೆ ಅದನ್ನು ಸ್ವಲ್ಪ ಬೇರೆ ಥರ ಕಟ್ಟಿನ ಪ್ರತಿಷ್ಠಾಪನೆ ಮಾಡಬೇಕಿತ್ತೇನೋ ಅಂತ ನನಗೆ ಅನಿಸ್ತು. ಯಾಕಂದ್ರೆ ಅಲ್ಲಿ ಹಾಲೆಲ್ಲ ಎರೆದಿದ್ದು ನೀವು ಕೆಳಗೆಲ್ಲ ನೋಡ್ಬೋದು, ಎಲ್ಲರ ಕಾಲು ಕಾ ಕಾಲೊಳಗೆ ಅಂದ್ರೆ ಕಾಲಲ್ಲಿನ ಬಂದೆಲ್ಲ ಇದಾಗಿದ್ದವು. ಮತ್ತು ಇನ್ನೊಂದು ಏನು ಮಾಡ್ತಾರಂತಂದ್ರೆ ಈಗ ನೈವೇದ್ಯಕ್ಕಂತ ಏನೋ ಅಡ್ಗೆನ ಮಾಡ್ಕೊಂಬಂದಿರ್ತಾರೆ. ಕ ಕಡಲೆ ಉಸುಳಿ ಮತ್ತು ಜೋಳದ ಅಳ್ಳು, ಅಳ್ಳಿಟ್ಟು ಇದನ್ನೆಲ್ಲನೂ ತೊಗೊಂಬಂದಿರ್ತಾರಲ್ಲ, ಅಲ್ಲಿ ದೇವ್ರ ಮುಂದೆ ಎಲ್ಲನೂ ಹಾಕಿಬಿಟ್ಟಾರ. ದೇವ್ರ ಮುಂದೆ ಹಾಕೋದ್ರಿಂದ ನಾವೀಗ ಒಂದು ಪೂಜೆನ ಮಾಡ್ತೇವಂತಂದಿಂದ ಅಷ್ಟು ಭಯ ಭಕ್ತಿ ಕೆಲವೊಂದು ಅಂದ್ರೆ ಸಂಪ್ರದಾಯನ ನಾವು ಫಾಲೋ ಮಾಡ್ಕೊಂಡು ಪೂಜೆ ಮಾಡ್ಬೇಕು. ಮಾಡಲಿಲ್ಲ ಅಂದ್ರೆ ಅದು ಮಾಡಿರೋ ಪೂಜೆನೂ ಫಲ ಕೊಡೋಂಗಿಲ್ಲ, ಮತ್ತು ಅದರಿಂದ ನಮ್ಗೆ ಮತ್ತಷ್ಟು ದೋಷ ಬರುವಂಥ ಚಾನ್ಸಸ್ ಇರ್ತೈತಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ನಾನು ಹೇಳಿದ್ನಲ್ಲ, ಯಾರಾದರೂ ಒಬ್ರು ಅದನ್ನು ಮಾಡಿದ್ರೆ ಎಲ್ಲರೂ ಹಂಗೆ ಮಾಡ್ಕೊತನೂ ಹೋಗ್ಬಿಡ್ತಾರೆ. ಅದೇನಂತಾರೆ, ಒಂದು ಕುರಿ ಬ್ಯಾ ಅಂತಂದ್ರೆ ಉಳ್ಕಿದ ಕುರಿ ಎಲ್ಲ ಬ್ಯಾ ಅಂತವಲ್ಲ, ಹಂಗೆ ಆಗ್ಬಿಡ್ತೈತಿ ಕೆಲವೊಂದು ಕಡೆ.
ಏನು ಮಾಡೋಕೆ ಆಗಂಗಿಲ್ಲ. ನಾವು ಈಗಿಲ್ಲೇ ಹಾಲು ಎರ್ಯಾಕತ್ತೀವಿ ನೋಡಿರಿ. ಇಲ್ಲಿ ಹಾಲು ಹೆಂಗೆ ಎರಿತೀವಿ ಅಂತಂದ್ರೆ ನಾವು ಕೊಬ್ಬರಿ ಬಟ್ಲು ಊದಿರ್ತೇವೆ, ಹಾಲು ಊದಿರ್ತೇವೆ. ಹಾಲಿದ್ದು ಹಾಲು ತೊಗೊಂಡಿರ್ತಾರೆ, ಹಾಲು ಎರ್ದು ಇಲ್ಲದೆ ಇರೋರು ಬೆಲ್ಲ ಬೆಲ್ಲದ ನೀರನ್ನ ಮಾಡ್ಕೊಂಡು ತೊಗೊಂಡು ಹೋಗಿರ್ತಾರೆ. ಅಲ್ಲಿ ದೇವ್ರ ಪಾಲು, ನನ್ನ ನನ್ನ ಪಾಲು, ನನ್ನ ಗಂಡನ ಪಾಲು, ನಮ್ಮ ಅವ್ವನ ಪಾಲು, ನಮ್ಮ ಅತ್ತೆ ಪಾಲು, ಹಿಂಗೆ ಯಾರ್ಯಾರು ಅವ್ರನ್ನ ಇಷ್ಟಪಡ್ತಿರ್ತಾರಲ್ಲ ಅವರು ಎಲ್ಲರದ್ದು ಹೆಸರನ್ನೂ ಹೇಳ್ತಾರೆ. ಹೇಳಿ ಎಲ್ಲರ ಪಾಲಪ್ಪ ಅಂತ ಹೇಳ್ತಾರೆ. ಅಂದ್ರೆ ಏನೋ ನಮ್ಮಲ್ಲಿ ಎಷ್ಟೋ ದೋ ಅಂದ್ರೆ ನಾಗದೋಷ ಅತಿ ಇತ್ತಂದ್ರೆ ಎಲ್ಲನೂ ಪರಿಹಾರ ಮಾಡಪ್ಪ ತಂದೆ, ನಮ್ಮಿಂದ ಏನಾದರೂ ತಪ್ಪಾದರೆ ಎಲ್ಲ ತಪ್ಪನ್ನು ಮನ್ನಿಸು ಅಂಥೇಳಿ ಕೇಳ್ಕೊಳ್ಳುವಂಥ ಒಂದು ಸಂಪ್ರದಾಯ ನಾಗರ ಪಂಚಮಿ ಹಬ್ಬದಲ್ಲಿ ಇರೋದು ನೋಡಿರಿ. ನಾವು ಏನೇ ನಾಗ ಅಂದರೆ ಏನೇ ಅಂತಲ್ಲ, ನಮ್ಮ ಉತ್ತರ ಕರ್ನಾಟಕದ ಕಡೆ ಏನು ಮಾಡ್ತಾರೆ ಅಂತಂದ್ರೆ ಹಾವುಗಳನ್ನು ಕಂಡ್ರೆ ಹೊಡೆದು ಸಾಯಿಸ್ತಾರೆ. ಅದು ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದ ಕಡೆ ಎಲ್ಲ ಅಂದ್ರೆ ಹೊಡೆದತಿ ಸಾಯ್ಸ ಸಾಯ್ಸಂಗಿಲ್ಲ ಅಂತ ಹಿಂಗೆ ಹಾವು ಹಿಡಿಯೋರ್ನ ಇರ್ತಾರಲ್ಲ ಅವ್ರನ್ನ ಕರೆದು ಆ ಕಡೆ ಜಂಗಲ್ದಾಗತಿ ಬಿಡ್ತಾರಂತ. ಆದ್ರೆ ನಮ್ಮ ಕಡೆ ಇಲ್ಲಿ ಹಾವು ಹಿಡಿಯೋರು ನಮ್ಗೆ ಅಷ್ಟು ಈಸಿಯಾಗಿ ಸಿಗಂಗಿಲ್ಲ. ಮತ್ತು ಅದು ಈಗ ನಮ್ಮ ಥರ ಹಿಂಗೆ ಹೊಲದಾಗೆಲ್ಲ ಇದ್ದು ಕೆಲಸ ಮಾಡೋರು ಏನು ಮಾಡ್ತಾರೆ ಅಂತಂದ್ರೆ ಏನು ಮಾಡೋಕೆ ಆಗಂಗಿಲ್ಲ, ಹೊಡೆದು ಸಾಯಿಸಲೇಬೇಕಾಕೈತಿ. ಯಾಕಂದ್ರೆ ಹೊಡೆದು ಸಾಯಿಸ್ಬಿಡ್ತಾರೆ. ನಾವು ಎಷ್ಟೋ ಹಾವಿಗೆ ಎಷ್ಟೋ ಹಾಲು ಎರೆದ್ರೂ ಅದು ವಿಷಾನ ಕಕ್ಕೋದು ಅಂತಾರಲ್ಲ, ಹಂಗಂದು ಯಾರಾದರೂ ಒಬ್ರು ಬೇಡ ಅಯ್ಯೋ ಹೊಡಿಬಾರ್ದು ದೇವ್ರು ಹಂಗೆ ಹಿಂಗೆ ಅಂತಂದ್ರೆ ಅಲ್ಲಿ ಒಂದು ಹತ್ತು ಜನ ಇಲ್ಲ ಹೊಡೆದು ಸಾಯಿಸ್ರಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಒಬ್ರ ಮಾತಿಗೆ ಯಾರೂ ತಲೆ ಕೆಡಿಸ್ಕೊಳಂಗಿಲ್ಲ, ಅಲ್ಲಿ ಹತ್ತು ಜನರ ಮಾತಿಗಿನ್ನ ಕಿವಿ ಕೊಡ್ತಾರೆ. ಏನು ಮಾಡೋಕೆ ಆಗಂಗಿಲ್ಲಲ್ಲ, ಯಾಕಂದ್ರೆ ನಮಗೂ ಅಷ್ಟೇ ಭಯ ಇರ್ತೈತಿ. ನಾವು ಏನಾರು ಮಾಡ್ದಾಗಷ್ಟೇ ಅವಕ್ಕೆ ಅವು ಕಡಿತಿರ್ತಾವೆ. ಆದ್ರೆ ಅವು ನಾವು ಅಡ್ಡಾಡೋ ಜಾಗದಲ್ಲಿ ನಾವು ಎಲ್ಲಿ ನಾವು ಬೇಕಾಗ ಬೇಕಂತ ನಾವು ಅವಕ್ಕೇನು ಮಾಡೋಂಗಿಲ್ಲ. ಕೆಲವೊಂದು ಟೈಮ್ ಖರಾಬ್ ಅಂತ ಇದ್ದರೆ ಏನು ಬೇಕಾದರೂ ಆಕ್ಕಿರ್ತೈತಿ. ಹಾಗಾಗಿ ಅದೊಂದು ಹೆದರಿಕೆಯಿಂದಾಗಿ ನಮ್ಮ ಕಡೆ ಹೊಡೆದು ಸಾಯಿಸ್ತಾರೆ. ಅದೇನೋ ಏನೋ ಅಂತಾರೆ ನೋಡಿರಿ, ಯಾವುದೋ ಒಂದು ಇದು ಐದಂದು ವಚನ ಏನೋ ಐತಂತ ಅನಿಸ್ತೈತಿ, ವಚನನ ಅಥವಾ ಗಾದೆ ಮಾತೇನೋ, ಸಾರಿ ನಂಗೆ ಅದು ನೆನಪಾಗವಲ್ತು. ಇದು ನೋಡಿರಿ ನಮ್ಮ ಊರ ದೇವಸ್ ಊರ ದೇವಸ್ಥಾನ, ಗ್ರಾಮ ದೇವರ ದೇವಸ್ಥಾನ, ಕಲ್ಮೇಶ್ವರ ದೇವಾಲಯ ಇದು, ಈಶ್ವರನ ದೇವಾಲಯ. ದೇವಸ್ಥಾನ ಚಂದ ಐತಿ ನಮ್ಮೂರ ದೇವಸ್ಥಾನ, ದೊಡ್ಡದೈತಿ, ಸಣ್ಣದಂತಲ್ಲ ದೊಡ್ಡದೈತಿ, ನೋಡಕ್ಕೆ ಚಂದ ಅಂತ ಅನಿಸ್ತೈತಿ. ನಾನು ಇನ್ನೊಂದು ನಿಮ್ಗೆ ಹೇಳೇನೇನಿಲ್ಲ, ನಮ್ಮ ಊರು ಬಂದ ನಮ್ಮ ತವ್ರ ಮನೆ ಬಂದ ಕಲ್ಲಾಪುರ. ಅಂದ್ರೆ ನಾನು ಸಿರ್ಸಂಗಿ ಅಂತೇನಿಲ್ಲ, ಕಲ್ಲಾಪುರ ಅಂತಂದ್ರೆ ಬಹುಶಃ ಎಲ್ಲರಿಗೂ ಗೊತ್ತಾಗಂಗಿಲ್ಲ. ಸಿರ್ಸಂಗಿ ಕಲ್ಲಾಪುರ ಎರಡೂ ಕೂಡ್ಯಾವು, ಪಂಚಾಯ್ತಿ ಇರೋದು ಸಿರ್ಸಂಗಿಯಲ್ಲಿ. ಎರಡು ಊರು ಕೂಡಿರೋದ್ರಿಂದಾಗೆ ಸಿರ್ಸಂಗಿ ಸಿರ್ಸಂಗಿ ಅಂತ ಅಂದ್ಬಿಡ್ತೇವೆ, ಯಾಕಂದ್ರೆ ಕಲ್ಲಾಪುರ ಅಂದ್ರೆ ಗೊತ್ತಾಗಂಗಿಲ್ಲ ಅಂತೇಳಿ. ಈಗ ನಾವು ಫಸ್ಟಲ್ಲಿ ಹೋಗಿ ಹಾಲು ಎರೆದು ಬಂದು ಹಾಲು ಎರೆದು ಬಂದು ಈಗ ಎಲ್ಲಿ ಬಂದೀವಿ ಅಂತಂದ್ರೆ ದೇವ್ರ ದರ್ಶನ ಮಾಡಕ್ಕಂತ ಬಂದೀವಿ. ಹಾಂ, ಇನ್ನೊಂದು ಏನಂತಂದ್ರೆ ಇಲ್ಲಿ ಬಟ್ ನಮ್ಮೂರಾಗಿನವ್ರು ನೋಡ್ತಾರೆ, ಎಲ್ಲರೂ ನೋಡ್ತಾರೆ, ನೋ ಪ್ರಾಬ್ಲಮ್. ಇಲ್ಲಿ ಈ ದೇವಸ್ಥಾನದಲ್ಲಿ ಈಗ ಹೆಂಗಂತಂದ್ರೆ ಹಿಂಗೆ ಲಿಂಗಾಯತ ಲಿಂಗಾಯತರು ಮತ್ತು ಮೇಲ್ಜಾತಿಯವ್ರದ್ದು ಹಿಂಗೆ ನೈವೇದ್ಯತೆ ಓದಿರ್ತಾರಲ್ಲ, ಅವ್ರದ್ದು ಎಲ್ಲರದ್ದು ತೊಗೋತಾರಂತ. ಹಿಂಗೆ ಕೆಳ ಜಾತಿಯವ್ರದ್ದು ತೊಗೊಳಂಗಿಲ್ಲಂತ. ಅದು ಏನೇನೋ ನನ್ಗೆ ಗೊತ್ತಿಲ್ಲ. ಅಂದ್ರೆ ಮೊದಲಿಂದನೂ ಅವ್ವಾರು ಏನು ಮಾಡ್ತಾರೆ ಅಂತಂದ್ರೆ ನೈವೇದ್ಯತೆ ಏನು ಒಯ್ಯಂಗಿಲ್ಲ. ನಾನು ಅದೇ ಅಂತ ಅದನ್ನ ಅಂದೆ ನಾನು, ನೈವೇದ್ಯ ತಗೋ ಎಲ್ಲ ತೊಗೊಂಡು ಹೋಗೋಣ ಅಂತೇಳಿ ಅಂತಂದೆ. ಇಲ್ಲ ತೊಗೊಳಂಗಿಲ್ಲಲ್ಲೇ, ಬೇಡ ಅಕ್ಕಿನ ಒಯ್ಯೋಣ ಅಂಥೇಳಿ. ನಾವು ಸಣ್ಣವರಿದ್ದಾಗ ಸಹಿತ ನಾವು ದೇವಸ್ಥಾನಕ್ಕೆ ಹೋದ್ವಿ ಅಂದ್ರೆ ಅಕ್ಕಿನ ಒಯ್ತಿದ್ವಿ. ಹಂಗೆ ಅಕ್ಕಿನ ನಾವು ಒಯ್ಯೋದಂತ ಹೋದ ಅಲ್ಲೊಂದು ಬುಟ್ಟಿ ಬುಟ್ಟಿ ಇಟ್ಟಿರ್ತಾರಲ್ಲ, ಆ ಬುಟ್ಟಿಲಿ ಹಾಕಿ ಬರೋದು. ಇನ್ನೂ ಹಳ್ಳಿಗಳಲ್ಲಿ ಜಾತಿ ಭೇದ ಭಾವ ಎಲ್ಲ ಮಾಡ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ನಾನು ನಾನಿರೋ ಅಂದ್ರೆ ನಮ್ಮ ಗಂಡನ ಮನೆಯಲ್ಲಿ ಆ ಥರ ಏನೂ ಇಲ್ಲ. ನಾವೆಲ್ಲ ದೇವ್ರಿಗೂನು ನೈವೇದ್ಯ ಅಡ್ಗೆ ಏನು ಮಾಡಿರ್ತೀವಲ್ಲ ಅದನ್ನೆಲ್ಲನೂ ಒಯ್ತೀವಿ, ಅದನ್ನೆಲ್ಲನೂ ಇದನ್ನು ಮಾಡ್ತೇವೆ. ಅದೊಂದು ಖುಷಿ ನನಗೆ ಈ ಕಡೆ ನಮ್ಮ ಗಂಡನ ಮನೆ ಕಡೆ ಐತಿ. ಇಲ್ಲೇನೂ ಮೇಲ್ಜಾತಿ ಕಿ ಅದು ಆ ಜಾತಿ ಈ ಜಾತಿ ಅಂತ ಏನೂ ಭೇದ ಭಾವ ಮಾಡೋಂಗಿಲ್ಲ. ಬಟ್ ನಮ್ಮ ತವ್ರ ಮನೆ ಕಡೆ ಇನ್ನೂ ಐತೆ ಅದು, ಏನು ಮಾಡೋಕೆ ಆಗಂಗಿಲ್ಲಲ್ಲ. ಕ ಏನು ಕಾಲ ಎಷ್ಟು ಬದಲಾದ್ರೂ, ಜನರ ಮನಸ್ಥಿತಿ ಹೇಗೋ ಬದಲಾದ್ರೂ ಕೆಲವ್ರ ಮೈಂಡ್ಸೆಟ್ ಬದಲಾಗಿರಂಗಿಲ್ಲ. ಹಾಗಾಗಿ ಕೆಲವೊಂದು ಸಲ ಬೇಜಾರಂತ ಅನಿಸ್ತೈತಿ. ಯಾಕಂದರೆ ಎಲ್ಲರೂ ಮನುಷ್ಯರನ್ನ ಎಲ್ಲರೂ ಅಷ್ಟು ಅಚ್ಚುಕಟ್ಟಾಗಿನ ಭಯ ಭಕ್ತಿಯಿಂದನ ಪೂಜೆ ಪುನಸ್ಕಾರ ಎಲ್ಲನೂ ಮಾಡ್ತಿರ್ತಾರೆ. ನಾನು ಈಗ ದೇವ್ರ ದರ್ಶನನ ಮಾಡ್ಕೊಳಕತ್ತೀನಿ. ನಮ್ಗೆ ಟೈಮ್ ಒಂದಿರಲಿಲ್ಲ. ಎಷ್ಟು ಐದು ಗಂಟೆಗೇನೋ ನಾವು ಮನೆಗೆ ಬಂದೀವಿ. ಐದು ಗಂಟೆಗೆ ಮನೆಗೆ ಬಂದಿಂದ ನಾನು ನಮ್ಮ ದೇವಿ ರೆಡಿಯಾಗಿ ಬರ್ಬೇಕಾದ್ರೆ ಆರು ಗಂಟೆನ ಆತು. ಎಲ್ಲ ಎಲ್ಲಿ ಎಲ್ಲ ಮುಗಿದು ಬಿಟ್ಟಿರ್ತೈತೇನೋ ಅಂತ ಅಂದ್ಕೊಂಡಿದ್ವಿ ನಾವು. ನಾನು ಹೇಳಿದ್ನಲ್ಲ, ನಮ್ಮ ಊರ ಕಡೆ ಸಂಜೆ ಮುಂದೆನ ಹಾಲು ಎರಿತಾರೆ ಅಂಥೇಳಿ. ಬಟ್ ನಾನು ಈ ವರ್ಷ ಬದ್ಲು ಮಾಡ್ಕೊಂಡೆ. ಯಾಕಂತಂದ್ರೆ ಆ್ಯಕ್ಚುಲಿ ಹಾಲು ಮಾರ್ನಿಂಗ್ ಟೈಮಲ್ಲನ ಹಾಲು ಎರಿಬೇಕಂತ. ಹಾಗಾಗಿ ನಾನು ಸರಿ ಆಯಿತು ಅಂಥೇಳಿ ಇಲ್ಲಿ ಅವಾಗ ಹೇಳಿದ್ರೆ ಅವ್ರು ಕೇಳೋಂಗಿಲ್ಲ, ಅದಕ್ಕೆ ನಾನೇನು ಹೇಳೋಕ್ಕಾಗಂಗಿಲ್ಲ. ಮತ್ತು ಮೊದಲಿಂದನೂ ಅವ್ರು ಸಂಜೆ ಮುಂದೆ ಸಂಜೆ ಮುಂದೆನ ಹಾಲು ಎರಿತಾರೆ. ನಾವು ಸಣ್ಣವರಿದ್ದಾಗ ಸಹಿತ ಸಂಜೆ ಮುಂದೆನ ಹೋಗಿ ಹಾಲು ಎರ್ದು ಬರ್ತಿದ್ವಿ ನಾವು. ಹಾಗಾಗಿ ಈಗೂ ಎಲ್ಲರೂ ಸಂಜೆ ಮುಂದೆ ಎರಿತಾರೆ ಆ ಕಡೆ. ಅಂದ್ರೆ ಎಲ್ಲರೂ ಅಂತಲ್ಲ, ಇಡೀ ಊರಾಗಿನ ಮಂದಿ ಅಂತಲ್ಲ, ಅವ್ರಿಗೆ ಯಾವಾಗ ಯಾವಾಗ ಅನುಕೂಲ ಆಕೈತಲ್ಲ ಅವಾಗ ಹೋಗಿ ಹಾಲು ಎರ್ದು ಬಂದುಬಿಡ್ತಾರೆ. ಆದ್ರೆ ಪ್ರತಿ ಇಡೀ ಊರಾಗಿನ ಮಂದಿ ಎಲ್ಲನೂ ಇದು ನಾಗಮೂರ್ತಿ ಏನು ಪ್ರತಿಷ್ಠಾಪನೆ ಮಾಡ್ಯಾರಲ್ಲ ಇಲ್ಲಿ ದೇವಸ್ಥಾನದ ಮುಂದ್ಗಡೆ, ಅಲ್ಲೇ ಅಲ್ಲೇ ಹಾಲು ಎರಿತಾರೆ. ನಾವು ಸಣ್ಣವರಿದ್ದಾಗೆಲ್ಲ ಭಾಳ ಅಂದ್ರೆ ಭಾಳ ಗ್ರ್ಯಾಂಡಾಗಿ ಇರ್ತಿತ್ತಪ್ಪ. ನಾನು ಈಗೂ ಹಾಗೆ ಇರ್ತೈತೆ ಅಂತ ಅಂದ್ಕೊಂಡೇನಿ, ಬಟ್ ಕಂಪ್ಲೀಟ್ ಎಲ್ಲ ಚೇಂಜ್ ಆಗಿಬಿಟ್ಟೈತಿ. ನೀವು ಹೇಳ್ತಿರಲ್ಲ, ಅಯ್ಯೋ ಹಳ್ಳಿಗಳು ಹಂಗಿರಬೇಕು ಹಿಂಗಿರಬೇಕು ಅಂಥೇಳಿ, ಯಾವ ಹಳ್ಳಿಗಳೂ ಈಗ ಹಳ್ಳಿಯಾಗಿ ಉಳಿದಿಲ್ಲ. ಹಾಗಾಗಿ ಕಾಲಕ್ಕೆ ತಕ್ಕಂತೆ ನಾವು ಅಪ್ಡೇಟ್ ಆಗ್ಬೇಕು. ಕಾಲಕ್ಕೆ ತಕ್ಕಂತೆ ನಾವು ಅಪ್ಡೇಟ್ ಆಗಲಿಲ್ಲ ಅಂದ್ರೆ ಈಗ ಏನಂತಾರೆ, ಗಟ್ರ ನೀರು ನಿಂತಲ್ಲೇ ನಿಂತಂದ್ರೆ ಹೆಂಗೆ ನಾರ್ತೈತಲ್ಲ, ಹಂಗೆ ನಾವು ಅಪ್ಡೇಟ್ ಆಗಲಿಲ್ಲ ಅಂದ್ರೆ ನಮ್ಮನ್ನು ಯಾರೂ ಕೇರೇ ಮಾಡೋಂಗಿಲ್ಲ. ಅದಕ್ಕೆ ನಾನು ಹೇಳೋದು ಲೈಫ್ is short ಅಂಥೇಳಿ. ಜೀವನ ಭಾಳ ಚಿಕ್ಕದು, ನಮ್ಗೆ ಇಷ್ಟದಿಂದ ನಾವು ಬದುಕ್ಬೇಕು, ಬದ್ಕಕ್ಕೆ ಬಿಡಿ ಅಷ್ಟೇ ನಾನು ಹೇಳೋದು. My life my rules ಅಂತಾರಲ್ಲ, your life your rules. ಅಂದ್ರೆ ಏ ನಾನು ಏನಂತೇನಂತಂದ್ರೆ ಓವರ್ ಲೈಫ್ ಅಂದ್ರೆ ನನ್ನ ಲೈಫ್ ಏನೈತಲ್ಲ ನನ್ನ ಚಾಯ್ಸಿಂಗ್ ನಾನೇ ಆಯ್ಕೆ ಮಾಡ್ಕೋಬೇಕು ಅದನ್ನು ಹೆಂಗೆ ಬದುಕ್ಬೇಕು ಅನ್ನೋದು. ನಿಮ್ಮ ಲೈಫ್ ಇರ್ತೈತಲ್ಲ, ನೀವು ಚಾಯ್ಸ್ ಮಾಡ್ಕೋಬೇಕು ಹೆಂಗೆ ಬದುಕ್ಬೇಕು ಅನ್ನೋದು. ನಾವಿಲ್ಲೇ ಗುಡ್ಯಾಗ ಕುಂತ್ಕೊಂಡನ ಮಾತಾಡಕತ್ತಿದ್ವಿ. ನನ್ನ ಹಿಂದೆ ಅದಾಳಲ್ಲ ಆಕಿ ನಮ್ಮ ಕಾಕನ ಮಗಳು. ಅವ್ವ ಅಲ್ಲೇ ಪಕ್ಕದ ಮನೆಯವ್ರದ್ದು ಮನೆ ಗೃಹ ಪ್ರವೇಶ ಇತ್ತಲ್ಲ, ಅಲ್ಲಿ ಹೋಗಿರ್ತ ಹೋಗಿದ್ರು ಪೂಜೆಗೆ. ಮುತ್ತೈದೆಯರಿಗೆ ಇಟ್ರೆ ದಂಡಿ ಕಂಪಲ್ಸರಿ ತರ್ತಾರೆ ಒಂದೊಂದು ಊರ ಕಡೆ. ದಂಡಿ ಕಟ್ಟಿದ್ರೆ ತಂದಿದ್ರೆ ಶಾವಂತಿಗೆ ಹೂವಿಂದ ಅದನ್ನ ಅವ್ವ ಇಡೀದು ಹಂಗೆ ಇಟ್ಕೊಂಬಂದ್ಬಿಟ್ಟಾಳ. ಅದು ಫುಲ್ ವಜ್ಜೆ ಆಗ್ಬಿಟ್ಟಿತ್ತು. ನಮ್ಮ ಲಕ್ಷ್ಮೀನೂ ಆಕಿ ಮುತ್ತೈದೆಯರು ಇಟ್ಟಿದ್ರಂತ, ಆಕಿ ಇಟ್ಕೊಂಬಂದಿರ್ಕಿಲ್ಲ. ಯಾಕಂದ್ರೆ ದಂಡಿ ಹರಿಬಾರ್ದಲ್ಲ, ಅವ್ನು ಇಟ್ಕೊಂಡ್ರೆ ಹಂಗೆ ಪೂರ್ತಿ ಹಂಗೆ ಇಟ್ಕೋಬೇಕು, ಇಲ್ಲಾಂದ್ರೆ ಅವ್ನು ಕಟ್ ಮಾಡೆಲ್ಲ ಇಟ್ಕೋಬಾರ್ದು. ಈಗ ನಾವು ದೇವ್ರ ದರ್ಶನನ ತಗೊಂಡು ಇನ್ನು ನೆಕ್ಸ್ಟ್ ಇಲ್ಲಿ ಮುಂದೆ ಬರೋದು ಹನುಮಪ್ಪನ ದೇವಾಲಯ. ಹನುಮಪ್ಪನ ದೇವಾಲಯ ಅಂತಂದ್ರೆ ಆಂಜನೇಯನ ದೇವಾಲಯ. ಆ ದೇವಾಲಯದ ಪೂಜಾರಿ ನಾವು ಅದೀವಿ. ಅಂದ್ರೆ ಮೊದಲು ಇಲ್ಲಿ ಅಣ್ಣಾರು ಇಲ್ಲೇ ಇದ್ದಾರಲ್ಲ, ಕಿರ್ನತಿ ಇಲ್ಲೇ ಇದ್ದಾರಲ್ಲ, ಅವ್ರು ಮಾಡ್ತಿದ್ರು. ಇವ್ರು ಐದು ಮಂದಿ ಅಲ್ಲ, ಐದು ಮಂದಿ ಒಂದೊಂದು ವರ್ಷ ಮಾಡ್ಬೋದು. ಇಲ್ಲಿ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಂಗಿಲ್ಲ. ಅನುಕೂಲ ಇದ್ದವ್ರು ಮಾಡ್ತಾರೆ, ಅನುಕೂಲ ಇಲ್ಲದೆ ಇರೋರು ಇಲ್ಲ. ಈಗ ನಮ್ಮ ಲಕ್ಷ್ಮಿಯರ ಮಾಡಾಕತ್ತಾರ ಪೂಜೆ. ಮೊದ್ಲು ಅವ್ವಾರು ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಅವ್ರು ಅವ್ವಾರು ಮಾಡ್ತಿದ್ರು. ಯಾಕಂದ್ರೆ ಅಣ್ಣ ತಮ್ರು ಅದಾರಂತಂದಿಂದ ಅವ್ರು ಒಬ್ಬೊಬ್ರು ಒಂದೊಂದು ವರ್ಷ ಹಿಂಗೆ ಹಂಚ್ಕೊಂಡು ಪೂಜೆ ಮಾಡ್ತಿರ್ತಾರೆ. ಶ್ರಾವಣ ಟೈಮಲ್ಲೆಲ್ಲ ಚಲೋ, ಯಾಕಂದ್ರೆ ಡೈಲಿ ದೇವಸ್ಥಾನಕ್ಕತಿ ಹೋಗಿರ್ತಾರೆ. ಅಲ್ಲಿ ಪೂಜೆ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಕೈತಿ. ಬಟ್ ಇವ್ರು ಅವ್ವಾರ ಮನ್ಯಾಗ ಯಾರೂ ಇಲ್ಲಲ್ಲ, ಅಪ್ಪ ಡೈಲಿ ಇದನ್ನು ಮಾಡಕ್ಕೆ ಹೋಗಂಗಿಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದಾಗೆ. ಮತ್ತು ಇಲ್ಲಿ ಎರಡು ಹನುಮಪ್ಪ ಅದಾವಪ್ಪ. ಎರಡು ಹನುಮಪ್ಪನಿಗೆ ಒಬ್ಬರೇ ಪೂಜೆ ಮಾಡ್ತಾರೆ ಅಥವಾ ಇವರು ಮತ್ತು ಅಲ್ಲಿ ಅಲ್ಲಿ ಯಾರೋ ಪೂಜೆ ಮಾಡ್ತಾರೆ ಗೊತ್ತಿಲ್ಲ ನನ್ಗೆ. ಇಲ್ಲಿ ಹನುಮಪ್ಪ ಭಿನ್ನ ಆಗಾನಂತಲೇ ನಾವು ಹೋದಲ್ಲಿ ಪ್ಲಾಟ್ಗಳು ಅದಾವೆ, ಊರು ಬಿಟ್ಟು ಒಂದಿಟ್ಟು ದೂರ. ಈಗೆಲ್ಲ ಅಲ್ಲಿ ಮನೆಗೊಳಗೆ ಅವು ನಡು ಊರಾಗ ಆಗ್ಬಿಟ್ಟಾನ. ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಇದನ್ನು ಹೊಸ ಹನುಮಪ್ಪನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಹಾಗಾಗಿ ಕಷ್ಟ ಆಕೈತಿ ಪೂಜೆ ಮಾಡಕ್ಕೆ. ನಾವಲ್ಲೇ ನೀವಲ್ಲೇ ಅಂತಿರ್ತಾರೆ ಅವರು. ಈ ಸಲ ನಮ್ಮ ಲಕ್ಷ್ಮಿಯರನ್ನ ಮಾಡಕತ್ತಾರೆ. ನಮ್ಮ ಲಕ್ಷ್ಮಿ ಒಂದು ಅದಾಳಲ್ಲ. ಮತ್ತು ದೇವಸ್ಥಾನದ ನಾವು ಪೂಜೆ ಮಾಡ್ತೇವಂತಂದಿಂದ ಸೋಮವಾರ ಮತ್ತು ಶನಿವಾರ ಕಂಪಲ್ಸರಿ ಎಷ್ಟಂದ್ರೆ ಮಧ್ಯ ಒಂದು ಹನ್ನೆರಡು ಗಂಟೆದವರೆಗೂ ಅಲ್ಲಿ ದೇವ್ರ ಗುಡಿಯಾಗ ಕುಂದಿರ್ಬೇಕು. ಮಂದಿ ಬರ್ತಾರೆ ದೇವ್ ದೇವಸ್ಥಾನಕ್ಕೆ. ಅಂದ್ರೆ ಶುಕ್ರವಾರ ಇದು ಸೋಮವಾರ ಕಲ್ಮೇಶ್ವರ ವಾರ, ಶನಿವಾರ ಹನುಮಪ್ಪನ ವಾರ ಅಲ್ಲ. ಸೊ ಸೋಮವಾರನ ಭಾಳ ಮಂದಿ ಬರ್ತಾರೆ. ಇವೆರಡು ಒಂದೇ ಹಾದಿಯೊಳಗೆ ಇರೋದ್ರಿಂದಾಗೆ ದೇವಸ್ಥಾನದಲ್ಲಿ ಚಲೋ ಐತೆ, ಲಾಭ ಐತೆ. ಪೂಜೆ ಮಾಡಿದ್ದಕ್ಕೂ ಲುಕ್ಸಾನ್ ಅಂತ ಏನೂ ಇಲ್ಲ. ನಾನಿಲ್ಲಿ ಹನುಮಪ್ಪನ ಸಹ ಮಾಡಿ ನಮಸ್ಕಾರ ಮಾಡಾಕತ್ತಿದ್ನಿ. ಅದು ಮ್ಯಾಗ ಹೊಂಗ್ನು ಹೊಂಗ್ನೂಲು ಏನೋ ಯಾರೋ ಹಾಕಿದ್ರಂತ ಅನ್ನಿಸ್ತೈತಿ. ನಾನು ನಮಸ್ಕಾರ ಮಾಡೋ ಮುಂದೆ ಕೆ ನನ್ನ ಮ್ಯಾಗ ಅಥವಾ ಕೆಳಗೇನೋ ಬಿತ್ತು. ನಾನು ಹನುಮಪ್ಪ ವರ ಕೊಟ್ಟೆ, ನೀನು ವರ ಕೊಡಲಿಲ್ಲ ಅಂದ್ರೆ ನೋಡು ಮತ್ತು ಮುಂದಿನ ವರ್ಷ ಅನ್ಕೊಡ್ದನ್ನು ಚಲೋ, ಇನ್ನು ವರ್ಷ ತುಂಬ್ಕೊಡ್ದ ನಿನ್ಗೆ ಏನಾರು ಚಲೋ ಆಗಲಿಲ್ಲ ಅಂದ್ರೆ ನೋಡು ಅಂತೇಳಿ ಸುಮ್ಮನೆ ದೇವ್ರ ಜೊತೆ ಮಾತಾಡಿ, ಓಪನಾಗೆ ಮಾತಾಡಿ, ನನ್ನ ಮನಸ್ಸಿನಾಗ ಅಂತಲ್ಲ ಓಪನಾಗೆ ಮಾತಾಡಿ ಈಗ ಬಂದೀವಿ. ನಾನು ಹೇಳಿದ್ನಲ್ಲ ನಾನು ಉಂಡೆ ಹೆಂಗೆ ಕಟ್ಟೇನಿ ಅಂತೇಳಿ ಆಲ್ರೆಡಿ ನೀವು ನೋಡಿರಿ. ಅವ್ವ ಉಂಡೆ ಹೆಂಗೆ ಕಟ್ಟ್ಯಾಳ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಹೆಂಗಂತಂದರೆ ನಾನು ಬುಂದಿ ಉಂಡೆ ಕಟ್ಟೇನಿಲ್ಲ, ಎಣ್ಣೆ ಹೆಂಗೆ ಕಟ್ಟೇನಿ, ಎಣ್ಣೆ ಹೆಂಗೆ ಕಟ್ಟಬಾರ್ದಂತ ನನ್ನ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು.
ಹಾಂ, ನಾನು ಮುಂದಿನ ಸಲ ಏನಂತಂದ್ರೆ ತುಪ್ಪ ಹಾಕಿ ಕಟ್ಟಕ್ಕೆ ಟ್ರೈ ಮಾಡ್ತೇನೆ. ಮತ್ತು ಒಂದು ಸಲ ನೀರು ಹಾಕಿನೂ ಪಾಕ ಮಾಡಿ ಉಂಡೆ ಕಟ್ಟಬೇಕಂತ ಅಂದ್ಕೊಂಡೇನಿ, ನೋಡೋಣಂತ. ನನಗೆ ಇನ್ನೊಂದು ಏನಂತಂದ್ರೆ ಕಡಲೆ ಹಿಟ್ಟು ಮತ್ತು ಅದ್ರೊಳಗೆ ಶೇಂಗಾ ಕಾಳನ್ನ ಹಾಕಿ ಬೆಲ್ಲದ ಅನ್ನ ಮಾಡಿ ಉಂಡೆ ಕಟ್ತಾರೆ. ಆ ಉಂಡೆ ಅಂತಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅವ್ವ ಆ ಉಂಡೆ ಮಾಡ್ಯಾಳ ಅಂಥೇಳಿ ನಾನು ನೋಡಿದೆ. ಅವರು ಸ್ವಲ್ಪ ಅದ್ರೊಳಗೆ ಪುಟಾಣಿ ಹಿಟ್ಟು ಕೂಡ್ಸಿದ್ರಂತ, ಕಡ್ಲೆ ಹಿಟ್ಟು ಕೂಡ್ಸಿದ್ರಿಲ್ಲ ಗೊತ್ತಿಲ್ಲ, ಹಂಗೆ ಪುಟಾಣಿ ಹಿಟ್ಟು ನಂಗೆ ಯಾಕೋ ಬ್ಯಾಡ ಅಂತ ಅನ್ನಿಸ್ತು. ಮತ್ತು ಅವ್ವ ಉಂಡೆನೂ ಕಟ್ತೇನೆ ಅಂತಂದಳು. ನಾವೇನು ಭಾಳ ಉಂಡೆ ಓದಿರ್ಕಿಲ್ಲ, ಒಂದು ಎಷ್ಟು ಐದು ಐದೇನೋ ಅಷ್ಟೇ ತೊಗೊಂಡು ಹೋಗಿದ್ದು ನಾನು. ನಾನು ಎಷ್ಟು ಥರ ಮಾಡಿದ್ನಲ್ಲ ಅವನು. ನಾನು ಅದನ್ನೇ ಹೇಳಾಕತ್ತೀನಿ, ರವೆ ರವೆ ಉಂಡೆ ಎಲ್ಲ ಉಂಡೆ ಮಸ್ತಾಗಿದ್ದು. ಆದ್ರೆ ಬುಂದೇದು ಉಂಡೆ ಅವ ನೀರು ಹಾಕಿ ಪಾಕ ಮಾಡಿ ಮತ್ತು ಅದ್ರೊಳಗೆ ಪುಟಾಣಿ ಹಿಟ್ಟು ಏನೋ ಕೂಡಿಸಿ ಮಾಡಿದ್ರು. ನಾವೀಗ ಊರಿಗೆ ಹೊಂಟೀವಿ ನೋಡಿರಿ.
ಮತ್ತೆ ನೀವು ಬರ್ರಿ ನಮ್ಮೂರಿಗೆ ಅತ್ತಿ ಸೊಸಿ. ಹ್ಞೂ ಬರ್ರಿ, ಬರ್ತೀರ. ಹ್ಞೂ ಹೋಗಿ
ನೀವು ಹಿಂಗ್ ಬಂದ್ ಹಿಂಗ್ ಹೊಂಟ್ರಿ ಇರ್ಬಾರ್ರಿ ಬೇಡ್ರಿ.
ಬೇಡವಾ, ಬೀಗರ ಮನೆ ಭಾಳ ಹೊತ್ತಿರ್ಬಾರ್ದಂತ, ಪ್ರೀತಿ ಉಳಿಯಂಗಿಲ್ಲಂತ.
ಹೌದು, ಜಾತ್ರೆ ದಿನ ಒಂದಿನ ಬಾ. ನಾವರ ಎದಕ್ ಬೀಗರ ಮನಿಗ್ ಬರೋದ್ ಹಂಗಾರ?
ನೀವು ಬರ್ಬೇಕು.
ಬರ್ತೀರಾ ಬೇ?
ಹ್ಞೂ
ಬರ್ತೀರಾ?
ಹ್ಞೂ ಏ ಹೋಗ.
ಅಲ್ಲಿ ಗಾಡಿ
ಹ್ಞೂ ಹ್ಞೂ ಎತ್ತಿ. ಹ್ಞೂ ಹೇ ಇತ್ತ.
ಕೈ ತಕ್ಕೊಳ್ಳಿ.
ಹ್ಞೂ ರೀ,
ಏ ಮಲ್ಲಪ್ಪ, ಆ ಗಾಡಿ ತಂದ್ ಹತ್ತು ಬಾ ಮನಿ ಕಡೆ.
ನಡೀತೀವ, ನಮ್ಗೆ ನಿಂದ್ರಾಕ ಟೈಮ್ ಇಲ್ಲ. ಹ್ಞೂ
ನೀವೊಂದಿಟ್ಟು.
ಏ ಹೂ ಇಲ್ಲ, ಓಕೆ
ಹೋಯ್ತೇವ?
ಇಲ್ಲ, ಓಕೆ.
ಹಾಯ್ ಕೊಡಂಗಾರ.
ಮನೆ ಗೃಹ ಪ್ರವೇಶ ಆಯ್ತು ನೋಡ್ರಿ. ರಾಮದುರ್ಗ ಬಸ್. ನಾವೀಗ ಸಿರ್ಸಂಗಿ ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತೇವಿ. ಬಸ್ ಬರೋವರೆಗೂ ವೇಟ್ ಮಾಡ್ಬೇಕು. ಬಸ್ ಬಂದಿಂದ ಹೋಗ್ಬೇಕು. ಒಂದು ಬಸ್ ಬಂತು ರಾಮದುರ್ಗ ಲಾಸ್ಟ್ ಅಂತ. ಹಾಗಾಗಿ ಹತ್ತದು ಇಳಿದು ಕಷ್ಟ ಅಲ್ಲ. ಬಟ್ ಕೊಡ್ತೀವಿ ಲೋಕಾಪುರ ಬಸ್ ಹತ್ತಿದ್ರ ಆತಂತ ಇನ್ನೂ ಟೈಮ್ ಐತಿ, ಬರ್ಬೋದು. ಆರೂವರೆ ಆತ, ಆರೂವರೆ ಆತೇನೋ ಟೈಮ್ ಈಗ. ಬರ್ಬೇಕಾದ್ರೆ ನಾವು ಬಂದ ಒಂದು ಎರಡು ಮೂರು ನಿಮಿಷ ಅಷ್ಟೇ ಆಗಿತ್ತು, ಅಷ್ಟೊತ್ತಾಗಲೇ ಬಸ್ ಬಂತು ನಮಗೆ. ಇಲ್ಲಿ ಬಂದ ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆತೇನೋ, ಇನ್ನೂ ಬಸ್ ಬರಲ್ತ. ಟೈಮ್ ಕರೆಕ್ಟ್ ಏಳು ಗಂಟೆ ಆತ. ಲಗುನ ಬಸ್ ಸಿಕ್ಕರೆ ಸಾಕು. ಹುಬ್ಬಳ್ಳಿ ಧಾರವಾಡ ಕಡೆ ಹೋಗು ಎರಡು ಬಸ್ ಹೋದು, ಖಾಲಿನೂ ಹೋದು. ಜಮಖಂಡಿ ಗುಲ್ಬರ್ಗ ಬಸ್, ವಿಜಯಪುರ ಬಸ್ ಬರಲ್ಲು. ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಬಸ್ ಬಂದ್ರೆ ಸಾಕು. ಇನ್ನೂ ಟೈಮ್ ಐತಿ, ನೋಡೋಣ ಅಂತ ವೇಟ್ ಮಾಡ್ತೇನೆ. ಎಷ್ಟೊತ್ತಿದ್ರು ನಾನು ಹೋಗ್ಲೇಬೇಕು ಇವತ್ತು. ಆರು ಗಂಟೆಗೆ ಒಂದು ಎರಡು ಮೂರು ಬಸ್ ಹೋದು. ನಾವಲ್ಲಿ ಇನ್ನೂ ಹಾದಿಯ ಹಾದಿಯಾಗಿದ್ದೀವಿ. ಆ ಬಸ್ ಹೋದು ಅವ ಬಸ್ ಹೋದ್ರೆ ಏನು ಉಪಯೋಗ ರೀ ನಮ್ಗೆ? ಈಗ ಬಸ್ ಬರ್ಬೇಕಷ್ಟೆ.
ಫೋನ್ ಫೋನ್ನಾಗ ಚಾರ್ಜ್ ಒಂದಿಲ್ಲ, ನಾನು ಚಾರ್ಜೇ ನೋಡಿಲ್ಲ ಅದನ್ನು. ನಾನು ಊರಿಗೆ ಹೋಗೋವರೆಗೂ ಚಾರ್ಜ್ ಬಂದ್ರೆ ಸಾಕು. ಫೋನ್ ಒಂದಿದ್ರೆ ಅದ್ರಲ್ಲಿ ಚಾರ್ಜ್ ಇದ್ರೆ ಏನೂ ತೊಂದರೆ ಇಲ್ಲ, ಆರಾಮ್ಸೆ ಹೋಗ್ಬೋದು. ಒಂದು ವೇಳೆ ಬಸ್ ಬರಲಿಲ್ಲ ಅಂದ್ರೆ ಏನು ಮಾಡ್ತೀರಿ ರುಕ್ಮಿಣಿ ಅಂತೀರಿ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡ್ತೀನಿ, ಕಾಲ್ ಮಾಡಿ ಅವ್ರನ್ನ ಕರೆಸಿಸ್ಕೊಂಡು ಹೋಗೋದು. ಮತ್ತೇನು ಮಾಡೋಕ್ಕಾಗಂಗಿಲ್ಲ, ನಾನು ಹೇಳಿಲ್ಲ ಹೋಗ್ಲೇಬೇಕಂತೇಳಿ. ಹಾಗಾಗಿ ಇನ್ನೂ ಟೈಮ್ ಐತಿ, ಇನ್ನೂ one hour two hour time ಐತೆ, ಅಲ್ಲಿವರೆಗೂ ವೇಟ್ ಮಾಡ್ತೇನೆ ನಾನು. ಇದು ಮೂರನೇ ಬಸ್. ಎಷ್ಟು? ಮೂರು ಮೂರು ಮೂರನೇ ಬಸ್ ನಾವು ಕುಂತಿಂದ ಹೋಗಕತ್ ಖಾಲಿನ ಅದ ಇವ್ರು. ಬಹುಶಃ ಏಳುವರೆಗೆ ಅಂತ ಹೇಳಿದ್ರೆ ಮನೆಯವ್ರು ಫೋನ್ ಹಚ್ಚಿನಿ, ಒಂದ್ ವೇಳೆ ಬರಲಿಲ್ಲ ಬರ್ಬೇಕಂತ ಹೇಳಿ ಬರ್ತಾರ ಅವರು. ಏನಿಲ್ಲ, ಹಠ ಮಾಡಂಗಿಲ್ಲ, ರುಕ್ಮಿಣಿ ಬೇಕಲ್ಲ ಅವ್ರಿಗೆ. ಹಂಗಾಗಿ ನೋಡೋಣ, ಕಾಯ್ಬೇಕಲ್ರಿ, ಕಾಯಬೇಕಾ. ಬಸ್ ಸ್ಟ್ಯಾಂಡ್ದಾಗ ಬಂದು ಕುಂತೇವೆ ಅಂತಂದು ಏನು ಮಾಡಕ್ಕೆ ಆಗಂಗಿಲ್ಲ. ಮೊಬೈಲ್ ಚಾರ್ಜ್ ಇಲ್ಲ ಅನ್ನೋದು ಒಂದೇ ಚಿಂತೆ ಬಿಟ್ರೆ ಬೇರೆ ಯಾವ ಚಿಂತೆನೂ ಇಲ್ಲ ಸದ್ಯಕ್ಕೆ. ಈಗ ಊರಿಗೆ ಹೋಗೋವರೆಗೂ ಫೋನ್ ಚಾರ್ಜ್ ಬೇಕಲ್ಲ. ನಾಲ್ಕನೇ ಬಸ್ಸ? ಅಯ್ಯೋ, ನಾಲ್ಕನೇ ಬಸ್ ನೋಡ್ರಿ, ಎಷ್ಟೊಂದು ಹೊಟ್ಟೆ ಉರ್ಸಾಕತ್ತ ಇವು. ಹುಬ್ಳಿ ಧಾರವಾಡ ಬಸ್ ಬಂದು ನಾಲ್ಕನೇ ಬಸ್ ಇದೆರಡು ಫುಲ್ ಐತಿ. ನಮ್ಮ ಬಸ್ಸು ಬರ್ಬೋದು, ನಮ್ದೇನು ಒಂದು ಬಸ್ಸ ಬರೋಲ್ಲ ಅಂತ. ಬರ್ಲಿಲ್ಲ ಅಂದ್ರೆ ಹೋಗಿಲ್ಲ ಬಂತು. ಹಾಯ್ ರೀ. ನಾಲ್ಕನೇ ಬಸ್ನೊಳಗೆ ನಮ್ಮ ಸಬ್ಸ್ಕ್ರೈಬರ್ ಇದ್ರು ನೋಡ್ರಿ, ದಾಂಡೇಲಿ ಅವ್ರು ಅಂತ. ನಾನು ಹಿಂಗೆ ವಿಡಿಯೋ ಮಾಡ್ಕೊಂತ ಕುಂತಿದ್ನೆಲ್ಲ, ನೋಡಿ ಮಾತಾಡಿದ್ರು, ಅವ್ರಿಗೆ ಖುಷಿ ಆತ. ವೇಟಿಂಗ್ ವೇಟಿಂಗ್ ವೇಟಿಂಗ್, ನಮ್ಮ ಬಸ್ಗೋಸ್ಕರ ವೇಟಿಂಗ್. ಅವ ಬರಲ್ಲ ಅಂತ ಅಂದಳು, ಸುಮ್ಮನೆ ಪಾಪ ಅವ್ರಿಗೆ ನಡ್ಕೊಂತ ಹೋಗಕ್ಕೆ ಆಗಂಗಿಲ್ಲ, ಕಾಲು ಹಿಡಿದವಲ್ಲ, ಹಂಗಾಗಿ ಬ್ಯಾಡ ಅಂತ. ಅದ್ರೊಳಗೆ ಸಣ್ಣಗೆ ಜಿಟಿ ಜಿಟಿ ಮಳೆ ಐತಿ, ಅದ್ರೊಳಗೆ ಕುಂತೆ. ಹಂಗಲ್ಲ, ಅದು ಎದಕ್ಕೂ ಹತ್ತಂಗನೇ ಇಲ್ಲ ಮಳೆ, ಆ ನಮೂನಿ ಐತಿ ಮಳೆ. ಹಂಗಾಗಿ ಸುಮ್ಮನೆ ಇಲ್ಲೇ ಕುಂತೆ ಬಸ್ ನೋಡ್ಕೊಂತ. ಬಸ್ ಸ್ಟ್ಯಾಂಡ್ ಫುಲ್ ಕತ್ಲು ಕತ್ಲು. ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಕುಂತೆ, ನಮ್ಮ ದೇವಿ ಇಲ್ಲಿ ಕುಂತ. ಬಸ್ ಬಂತು ನೋಡ್ರಿ, ಏಳು ಗಂಟೆ ನಲ್ವತ್ತೆರಡು ನಿಮಿಷ ಆಗಿರ್ಬೋದು. ಈಗ ಬಸ್ ಸಿಕ್ತು ನಮ್ಗೆ, ಸೀಟ್ ಇಲ್ಲ, ಲಾಸ್ಟ್ ಬಸ್ ಇದೆ, ಸದ್ಯಕ್ಕೆ ಸಿಕ್ತ, ಅದೊಂದು ಖುಷಿ. ಸೀಟ್ ಇಲ್ಲ, ರೋಡ್ ಒಂದ್ ಸರಿ ಇಲ್ಲ, ರೋಡ್ ಬ್ರೇಕ್ ಬರ್ತಿರ್ತಾವು. ಯಪ್ಪ, ರಾಮದುರ್ಗ ಬಸ್ ಹತ್ತಿದ್ರೆ ಚಲೋ ಇತ್ತು. ನಾವು ಸುಮ್ಮನೆ ಹತ್ತದ ಹೇಳಿದ ಯಾಕೈತೆ ಅಂತೇಳಿ ಹತ್ಲಿಲ್ಲ, ಹಂಗಾಗಿ ಹಿಂಗಾತ್ ನೋಡ್ರಿ. ಏನ್ ಮಾಡಕ್ ಆಗಂಗಿಲ್ಲ, ಕೆಲವೊಂದ್ಸಲ ಹಿಂಗೂ ಆಗುವಂತ ಚಾನ್ಸಸ್ ಇರ್ತೈತಿ. ರಾಮದುರ್ಗ ಬಂದಿಂದ ಇಬ್ಬರಿಗೆ ಸೀಟ್ ಸಿಕ್ಕು ನೋಡ್ರಿ. ಇಷ್ಟೊತ್ತನ ನಿಂತ್ಕೊಂಡ್ ನಾ ಬಂದೀವಿ. ನಮ್ಮ ಮನೆಯವರು ಬಟಗುರ್ಕ್ಯಾಗ ಅದಾರ ಅಂತ, ಅದು ಚಲೋ ಆಯ್ತು. ಹೋದ ಖುಷಿನ ಮನೆಗೆ ಹೋಗಿ ಬರ್ತೈತಿ.
ಮನೆಗೆ ಬಂದು ನೋಡ್ರಿ, ನನ್ನ ಟೈಮು ಒಂಬತ್ತು ಗಂಟೆಗಿನ್ನೂ ಐದು ನಿಮಿಷ ಕಡಿಮೆ ಐತೆ. ಅಲ್ಲಿ ಡಿಪೋಕತಿ ಬಸ್ ಹೋಗಲಿಲ್ಲ, ಮತ್ತು ಎಲ್ಲಿ ತರಬಲಿಲ್ಲ. ಹಿಂಗೆ ಹೊರಗನ್ನ ಬಂದ್ರೆ ಒಳಗೆ ಹೋಗಿ ಬರಲಿಲ್ಲ. ಹಾಗಾಗಿ ಲಗುನ ಬಂತು ನಮ್ಮ ಬಸ್. ನಮ್ಮವ್ವ ಹಂಗೆ ಫೋನ್ ಹಚ್ಚೇ ಹಚ್ಚಾಳ, ಬಂಗಾರರ ಹಾಕೊಂಬಂದಾಳು, ಫೋನರ ಎತ್ತಲ್ಲಳು ಅಂತೇಳಿ ಆಡ್ಸಕತ್ ಬಿಟ್ಟಾಳಂತ. ನಾನು ಮತ್ತು ನಾಳೆ ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ಲಾಗ್ ನಿಮ್ಗೆ ಖಂಡಿತ ಎಲ್ಲರಿಗೂ ಇಷ್ಟ ಆತಂತ ಅನ್ಕೋತೀನಿ. ಪ್ಲೀಸ್ ಫ್ರೆಂಡ್ಸ, ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಸೇರ್ನಿದು.